ಹಾಂ, ಒಳಗಿಂದ ತೊಗೊಂಬರಮ್ಮ. ಇವ್ರ ಇದ್ದಾಗೆ ಹೋಗ್ಬೇಕು ರೀ ಬಾಸ, ಇವ್ರ ಇದ್ದಾಗೆ ಹೋಗ್ಬೇಕು. ಹಾಂ, ಲೈಟ್ ಹಾಕಿ ನೀವು.
ಲೈಟ್ ಇದು.
ಇದು.
ಲೋಗೋ ಇರ್ತೋ ಇಲ್ಲಾಂದ್ರೆ ಲೋಗೋ ಹಿಡಿ.
ಏನಿದ್ರೆ ಬರ್ತಾರ ನಿಂದ್ರು, ಅವ್ರು ಬರ್ತಾರ ನಿಂದ್ರು.
ಲೇಟ್ ಅದಾರ ಇಲ್ಲ.
ನಿಂದ್ರ ನಿಂದ್ರ, ಬರ್ಲಿ ನಿಂದ್ರ ಅವರು. ಹಾಂ ಹಾಂ.
ಸಬರ್ಬನ್ ಪೊಲೀಸ್ ಸ್ಟೇಷನ್ ವ್ಯಾಪ್ತಿಯಲ್ಲಿ ಒಂದು ಪೊಲೀಸ್ ಫೈರಿಂಗ್ ಪ್ರಕರಣ ದಾಖಲಾಗಿದೆ. ಇದರಲ್ಲಿ ಒಬ್ಬ ರೌಡಿ ಶೀಟರ್ ಅವತಾರ್ ಸಿಂಗ್ ಅಂತ, ಇವನು ಏಪ್ರಿಲ್ ತಿಂಗಳಲ್ಲಿ ಒಂದು ಧಾಬಾಕ್ಕೆ ಹೋಗಿ ಅವನು ಮತ್ತು ಅವನ ಸಹಚರ ಜೊತೆ ಒಂದು ದರೋಡೆ ಪ್ರಕರಣ ಮಾಡಿರ್ತಾರೆ.
ಹಲೋ.
ಪ್ರಕರಣ ಆದಾಗಲಿಂದ ಕಳೆದ 4 ತಿಂಗಳಿಂದ ತಲೆಮರೆಸ್ಕೊಂಡಿರ್ತಾರೆ. ಈ ಒಂದು ಹಿನ್ನೆಲೆಯಲ್ಲಿ ಸ್ಥಳೀಯ ಪೊಲೀಸರಿಗೆ ನೀಡಿದ ಸೂಚನೆ ಮೇರೆಗೆ ಅವರು ಪತ್ತೆ ಮಾಡಲಿಕ್ಕೆ ಒಂದು ಜಾಲವನ್ನು ಬೀಸ್ತಾರೆ. ಆ ಒಂದು ಪ್ರಯತ್ನದಿಂದ ಆರೋಪಿಯನ್ನು ವಶಪಡಿಸಿಕೊಂಡು ಬರಬೇಕಾದ್ರೆ ಅವನು ನಮ್ಮ ಎರಡು ಸಿಬ್ಬಂದಿಯವರಿಗೆ ಹಲ್ಲೆ ಮಾಡಿದ್ದಾನೆ, ಚಾಕುವಿನಿಂದ ಹಲ್ಲೆ ಮಾಡಿದ್ದಾನೆ. ಅದರಲ್ಲಿ ನಮ್ಮ ಈ ಎರಡು ಸಿಬ್ಬಂದಿಯವರ ಇಬ್ಬರು ಕಾನ್ಸ್ಟೇಬಲ್ಸು ಅವರಿಗೆ ಹಲ್ಲೆ ಆಗಿದೆ. ಮತ್ತು ನಂತರ ಅವನನ್ನು ಬಂಧಿಸಲಿಕ್ಕೆ ಹೋದಾಗ, ಆದರೂ ಅವನು ಹಲ್ಲೆ ಮುಂದುವರಿಸಿದಾಗ ಅವನ ಕಾಲಿಗೆ ಒಂದು ಫೈರ್ ಮಾಡಿದ್ದಾರೆ. ಅವನಿಗೂ ಮತ್ತು ನಮ್ಮ ಏನು ಗಾಯಗೊಂಡಿದ್ದ ಸಿಬ್ಬಂದಿಗಳು ನಾವು ಇಲ್ಲಿ ಆಸ್ಪತ್ರೆಗೆ ಚಿಕಿತ್ಸೆ ಶಿಫ್ಟ್ ಮಾಡಿದ್ವಿ ಮತ್ತು ಅವರು ಚಿಕಿತ್ಸೆಯನ್ನು ಕೊಡಿಸ್ತಾ ಇದ್ದೀವಿ.
ಎಷ್ಟು ಕೇಸಸ್ ಇದೆ ಸರ್?
ಇವನೇನು ರೌಡಿ ಶೀಟರ್ ಇದ್ದಾನೆ ಅವತಾರ್ ಸಿಂಗ್ ಅಂತ, ಇವನು 4 ತಿಂಗಳಿಂದ ತಲೆ ಮರೆಸ್ಕೊಂಡಿದ್ದ. ಇವನ ಮೇಲೆ ಒಟ್ಟು 13 ಪ್ರಕರಣಗಳಿವೆ. ಗುಲ್ಬರ್ಗಾ ಮತ್ತು ಜಿಲ್ಲೆ ಮತ್ತು ಬೇರೆ ಬೇರೆ ಕಡೆ 13 ಪ್ರಕರಣಗಳಿವೆ. ಅದರಲ್ಲಿ ದರೋಡೆ ಇದೆ, ರಾಬರಿ ಇದೆ, 307 ಅಟೆಂಪ್ಟ್ ಮರ್ಡರ್ ಇದೆ. ಅದಲ್ಲದೆ ಬೇರೆ ಬೇರೆ ಪ್ರಕರಣಗಳು ಕೂಡ ಇಲ್ಲಿ ಇದೆ. ಸಿಬ್ಬಂದಿಯವರಿಗೂ ಇಲ್ಲಿ ಶಿಫ್ಟ್ ಮಾಡಿದ್ದೀವಿ. ಅವರಿಗೂ ಕೂಡ ನಾವು ಚಿಕಿತ್ಸೆಯನ್ನು ಕೊಡ್ತಾ ಇದ್ದೀವಿ. ಸದ್ಯಕ್ಕೆ ಎಲ್ಲರೂ ಸ್ಟೇಬಲ್ ಆಗಿದೆ. Thank you.
ಒಳಗೆ ತೊಗೊಂಡಿಲ್ಲ ಸರ್ ಏನು?
ಫೋಟೋ ಶೇರ್ ಮಾಡ್ತೀವಿ. Don't talk to.
ಏನಿಲ್ಲ,
ಇವ್ರು ನಿಮಗೆ ಫೋಟೋ.
ದೂರಿಂದ ಒಂದು ನಿಮಿಷ.
ಹಾ, ಸಾಕು.
ದೂರಿಂದ ಒಂದು
Let us be professional. ನಾನು ನಿಮ್ಗೆ ಅದಕ್ಕೆ ಹೇಳ್ತೇವೆ, ನಿಮ್ಗೆ ಏನು ಬೇಕಾಗಿದೆ ಫೋಟೋ ಬೇಕು ಕೊಡ್ತೀವಿ. ನೀವು ಬರೋರಿಗೆ ಕಾಯ್ದಿದ್ದೀವಿ ನಿಮ್ಗೆ.
1 ಮಿನಿಟ್ ವಿಡಿಯೋ ಅದಾರ, ವಿಡಿಯೋ ಅದಾರ ಅನುಕೂಲ ಸರ್.
ಈಗ ನಾವು ಮಾತಾಡ್ತೀವಿ, ನಮ್ಗೆ ಹಾಕು.
ಇಲ್ಲ ಸರ್, ಸರ, ದೂರಿಂದ 100 ಮೀಟ್ರ್ ದೂರಿಂದ ಸುಮ್ಮನೆ ಜಸ್ಟ್ ವಿಡಿಯೋ 30 ಸೆಕೆಂಡ್ ವಿಡಿಯೋ ಬರ್ತದೆ. ಹಾಂ ಸರ್, ಹಾಂ, ದೂರ ದೂರ. ಹಾಂ.
ನೆಕ್ಸ್ಟ್.
ಯಾರಿಗೆ ಇವ್ರು ಸಂತೋಷ.